ಕಾಯಂಗೊಳಿಸಿ, ರಾಜ್ಯದ ಎಲ್ಲ ಹೊರಗುತ್ತಿಗೆ ಕಾರ್ಮಿಕರನ್ನ ಕಾಯಂಗೊಳಿಸಿ, ಕಾಯಂಗೊಳಿಸಿ. ಸ್ನೇಹಿತರೆ, ಏನು ಕರ್ನಾಟಕ ರಾಜ್ಯದ ಬೇರೆ ಬೇರೆ ಇಲಾಖೆಗಳಲ್ಲಿ ರಾಜ್ಯದಲ್ಲಿ 3,80,000 ಜನ ಹೊರಗುತ್ತಿಗೆ ಕಾರ್ಮಿಕರು ಕೆಲಸ ಮಾಡ್ತಿದ್ದಾರೆ.
ಕೂತ್ಕೊಳ್ಳಿ ಸರ್.
ಸರಿಸುಮಾರು 25 ವರ್ಷಗಳಿಂದ ಈ ಹೊರಗುತ್ತಿಗೆ ಕಾರ್ಮಿಕರ ಇವತ್ತೇನು ಕಾಯಂಗೊಳಿಸ್ಬೇಕಂತ ಹಲವಾರು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ವಿ. ಹಾಗೆಯೇ ಹೊರಗುತ್ತಿಗೆ ಪದ್ಧತಿನ ನಿಷೇಧ ಮಾಡ್ಬೇಕಂತ ಹೇಳ್ಬಿಟ್ಟು ಆಗ್ರಹಿಸ್ತಾ ಇದ್ವಿ. ಅದರ ಪ್ರತಿಫಲವಾಗಿ ಮಾನ್ಯ ಸರ್ಕಾರ ಇವತ್ತು ಆ ಹೊರಗುತ್ತಿಗೆ ಪದ್ಧತಿಯನ್ನ ನಿಷೇಧ ಮಾಡಲಿಕ್ಕೆ ಮುನ್ನುಡಿ ಇಟ್ಟಿದೆ. ಇದರ ಜೊತೆಗೆ ಅದೊಂದು ಬಹಳ ಐತಿಹಾಸಿಕವಾಗಿರ್ತಕ್ಕಂಥದ್ದು, ಸ್ವಾಗತಾರ್ಹ ಅದು. ಅದರ ಜೊತೆಗೆ ನಾವು ಮಾನ್ಯ ಸರ್ಕಾರಕ್ಕೆ ಆಗ್ರಹ ಪಡಿಸ್ತಕ್ಕಂಥದ್ದು, ನಮ್ಮ ಹೊರಗುತ್ತಿಗೆ ಕಾರ್ಮಿಕರನ್ನ ಕಾಯಂಗೊಳಿಸಬೇಕು, ಸೇವಾಭದ್ರತೆ ಕೊಡ್ಬೇಕಂತ ಹೇಳಿ ಈ ಒಂದು ಪ್ರತಿಭಟನಾ ಸ್ಥಳಕ್ಕೆ ಮಾನ್ಯ ಸಚಿವರು ಮುಖ್ಯಮಂತ್ರಿಗಳ ಅವರ ಪರವಾಗಿ ಆಗಮಿಸಿದರೆ ಅವರಿಗೆ ನಿಮ್ಮೆಲ್ಲರ ವತಿಯಿಂದ ಅವರಿಗೆ ಆರ್ಥಿಕವಾಗಿರ್ತಕ್ಕಂಥ ಸುಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಈ ಒಂದು ಹೋರಾಟದ ಮನವಿ ಪತ್ರವನ್ನ ಮನವಿಯನ್ನ ಮಂಡಿಸಬೇಕಂತ ನಮ್ಮ ರಾಜ್ಯ ಕಾರ್ಯದರ್ಶಿಗಳಂತ ಎಲ್ ಜಿ ಸೋಮಶೇಖರ್ ಅವರಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ.
ಬರ್ರಿ.
ಕೊಟ್ಬಿಟ್ಟು
ಫಸ್ಟ್ ಕೊಡು.
ಸರ್, ಎದ್ದು ಬನ್ನಿ, ಎದ್ದು ಬನ್ನಿ, ಬೇಗ ಬನ್ನಿ, ಬೇಗ ಬನ್ನಿ, ಹುಷಾರು ಹುಷಾರು.
ಇಲ್ಲ ಇಲ್ಲ ಬಿಡಿ, ಅಡ್ಡ ಆಗ್ತಾರೆ ಅವರು, ಅಡ್ಡ ಆಗ್ತಾರೆ, ಅಡ್ಡ ಆಗ್ತಾರೆ, ಅಡ್ಡ ಆಗ್ತಾರೆ, ಅಡ್ಡ ಆಗ್ತಾರೆ. ಹಂಗೆ ಕರೆದ್ರೆ ಹೆಂಗೆ ನಿಮಗೆ?
ಇಲ್ಲ ಇಲ್ಲ, ಅಲ್ಲೇ ಕೊಡಿ, ಸಾಕು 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 ಬಿಡ್ರಿ ಸಚಿವರು. ಈ ಕಡೆ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಕೊಡಿ, ಮೈಕ್ ಮೈಕ್ ಕೊಡಿ, ಮೈಕ್ ಕೊಡಿ, ಮೈಕ್ ಕೊಡಿ ಸರ್.
ಒಂದು ನಿಮಿಷ ಸರ್, ಒಂದು ನಿಮಿಷ, ಒಂದು ನಿಮಿಷ ಹೇಳ್ತೀವಿ ಸರ್.
ಒಂದು ನಿಮಿಷ, ಒಂದು ನಿಮಿಷ ಸರ್, ಸರ್ ಹೇಳ್ಬಿಡ್ತಾರೆ, ಒಂದು ನಿಮಿಷ. ಮನವಿ ಮನವಿ ಬೇಡಿಕೆ ಹೇಳ್ಬಿಡ್ತಾರೆ ಸರ್. ಒಂದು ನಿಮಿಷ ಕೊಡ್ರಿ, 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 ನೀವು ಕೊಡ್ರಿ.
ಕೂತ್ಕೊಳ್ಳು. ಸನ್ಮಾನ್ಯ ಮುಖ್ಯಮಂತ್ರಿಗಳ ಪರವಾಗಿ ಇವತ್ತು ನಮ್ಮನ್ನ ಇಲ್ಲಿ ಭೇಟಿ ಮಾಡೋದಿಕ್ಕೆ, ಭೇಟಿ ಮಾಡಿ ಮನವಿ ಪತ್ರನ ತೆಗೆದುಕೊಂಡು ಹೋಗೋದಕ್ಕೆ ಕ್ಯಾಬಿನೆಟ್ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಚಲುವರಾಯಸ್ವಾಮಿ ಅವರು ಬಂದಿದ್ದಾರೆ. ಅವರಿಗೆ ನಾನು ಮತ್ತೊಂದು ಸಲ ನಮ್ಮ ಸಂಘದ ಎಲ್ಲ ವಿವಿಧ ಯೂನಿಯನ್ಗಳ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಅವರು ಮತ್ತೊಂದು ಸಲ ನಾನು ಸ್ವಾಗತನ ಹೇಳಕ್ಕೆ ಇಷ್ಟಪಡ್ತೇನೆ. ಸರ್, ತಮಗೆ ಈಗಾಗಲೇ ಗೊತ್ತಿದೆ, ಕ್ಯಾಬಿನೆಟ್ನಲ್ಲಿ ಹಲವಾರು ಸುತ್ತಿನ ಮಾತುಕತೆಯಾಗಿದೆ ಗುತ್ತಿಗೆ ಮತ್ತು ಹೊರಗುತ್ತಿಗೆ ನೌಕರರ ಬಗ್ಗೆ. ಮುಖ್ಯವಾಗಿ ಕರ್ನಾಟಕ ಸರ್ಕಾರದ 43 ಇಲಾಖೆಗಳು, ನಿಗಮ ಮಂಡಳಿಗಳು, ಯೂನಿವರ್ಸಿಟಿಗಳು ಮತ್ತು ಸ್ವಾಯತ್ತ ಸಂಸ್ಥೆಗಳೇನಿದ್ದಾವೆ, ಅಲ್ಲಿ 3,80,000 ಜನ ವರ್ಕರ್ಸ್ ಇದ್ದಾರೆ ಸರ್. ಕಳೆದ ಈ 2000 ಇಸ್ವಿ ನಂತರ, ಮುಖ್ಯವಾಗಿ ಪ್ರಧಾನವಾಗಿ 2000 ಇಸ್ವಿ ನಂತರ ಹೊರಗುತ್ತಿಗೆ ಪದ್ಧತಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಆಗಿ ಈಗ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ವರ್ಕರ್ಸು ಅಂದರೆ ನಮ್ಮ ರಾಜ್ಯದ ಸ್ಯಾಂಕ್ಷನ್ ಪೋಸ್ಟ್ಗಳೇನಿದೆ ಸರ್ಕಾರದಲ್ಲಿ ಅದರ ಅರ್ಧಕ್ಕೂ ಹೆಚ್ಚು ಭಾಗ ಇವರೇ ಇದ್ದಾರೆ ಸರ್. 7 ಲಕ್ಷನೇ ಇರಬೇಕು, 3,80,000 ಬರೀ ಹೊರಗುತ್ತಿಗೆ ನೌಕರರೇ ಇದ್ದಾರೆ. ಸೊ ಇವರು ಇಷ್ಟು ವರ್ಷ 25, 26 ವರ್ಷ ಇವರು ನಮ್ಮ ಸರ್ಕಾರದ ಇಲಾಖೆಗಳನ್ನು ನಿರ್ವಹಿಸ್ಕೊಂಡು ಬಂದಿದ್ದಾರೆ. ಎಲ್ಲ ಹಂತದಲ್ಲಿ ಇಲಾಖೆಯಲ್ಲಿ ಬಹಳ ಪ್ರಧಾನ ಪಾತ್ರ ವಹಿಸಿದ್ದಾರೆ. ಈಗ ನಮ್ಗೆ ಆತಂಕ ಆಗಿರೋದೇನಂದ್ರೆ ಗುತ್ತಿಗೆ ಪದ್ಧತಿ ತೆಗೆಯೋದಕ್ಕೆ ಬಹಳ ಸಂತೋಷ ಆಗ್ತಾ ಇದೆ ನಮಗೆ. 2028ಕ್ಕೆ ನಿರ್ಮೂಲನೆ ಮಾಡೋದಕ್ಕೆ ತಾವು ಕೂಡ ಅದರಲ್ಲಿ ಪ್ರಧಾನ ಪಾತ್ರ ವಹಿಸಿದ್ರಿ, ಕ್ಯಾಬಿನೆಟ್ ಸಚಿವರಾಗಿ ಅದಕ್ಕೆ ಒಪ್ಪಿಗೆ ಸೂಚಿಸಿ ನಾವೆಲ್ಲ ಸಿದ್ದರಾಮಯ್ಯವರ ಸಚಿವ ಮಂಡಳಿಗೆ ನಾವು ಖಂಡಿತವಾಗ್ಲೂ ಧನ್ಯವಾದಗಳನ್ನು ಹೇಳ್ತೀವಿ. ಹೃತ್ಪೂರ್ವಕವಾಗಿ ನಾವು ಅದನ್ನು ಸ್ವಾಗತಿಸ್ತೀವಿ ಸರ್. ಈಗ ನಮ್ಗೆ ಅನುಮಾನ ಇರೋದೇನೆಂದ್ರೆ ಸರ್, ಈಗ ಇಷ್ಟು ಜನ ನೌಕರರನ್ನ ಹೊರಗಾಕೋ ರೀತಿಯಲ್ಲಿ ಕೆಲವು ಶಿಫಾರಸುಗಳು ನಮಗೆ ಗೊತ್ತಾಗ್ತಾ ಇರೋದು. ಅದರಲ್ಲಿ ಏನಂತಂದ್ರೆ ಇವರು ಕ್ವಾಲಿಫಿಕೇಶನ್ ಸಂಬಂಧಪಟ್ಟಂತೆ, ಇವ್ರ ರೋಸ್ಟರ್ ಸಂಬಂಧಪಟ್ಟಂತೆ, ರಿಸರ್ವೇಷನ್ ಸಂಬಂಧಪಟ್ಟಂತೆ, ಮತ್ತು ಇವ್ರ ವಯಸ್ಸಿಗೆ ಸಂಬಂಧಪಟ್ಟಂತೆ ಕೆಲವೆಲ್ಲ ವಿಷಯಗಳು ಎದ್ದಿದ್ದಾವೆ. ಇಲ್ಲಿವರೆಗೆ ಇರಲಾರ್ದಂಥ ವಿಷಯಗಳು ನೇಮಕಾತಿ ಅವ್ರನ್ನ ರೆಗ್ಯುಲರೈಸ್ ಮಾಡಬೇಕಾದಂಥ ಸಂದರ್ಭದಲ್ಲಿ ಎದ್ದು ಬಿಡ್ತವೆ. ಇಲ್ಲಿವರೆಗೆ ಇರಲಾರ್ದಂಥದ್ದು ಯಾವುದೇ ರೂಲ್ಸ್ಗಳು ಈಗ ಸಡನ್ ಆಗಿ ಇವ್ರನ್ನ ನೇಮಕಾತಿ ಮಾಡ್ಕೋಬೇಕಂದಾಗ ಎದ್ದಾಗ ನಮಗೆ ತುಂಬಾ ಸಂಕಟ ಆಗುತ್ತೆ ಸರ್. ಯಾಕಂದ್ರೆ ಬಹಳ ಕಡಿಮೆ ದುಡ್ಡಲ್ಲಿ ಇವರೆಲ್ಲ ಸೇವೆ ಸಲ್ಲಿಸಿದ್ದಾರೆ. ಮಿನಿಮಮ್ ವೇಜಸ್ಗಳು ಇರಲಿಲ್ಲ ಸರ್ ಇವ್ರಿಗೆ. ಶೆಡ್ಯೂಲ್ಗಳಲ್ಲಿ ತರಬೇಕಾದ್ರೆ ಕಾರ್ಮಿಕ ಇಲಾಖೆಯವ್ರ ಜೊತೆ ಹೋರಾಟ ಮಾಡಿ, ಕಾರ್ಮಿಕ ಇಲಾಖೆಯವ್ರ ಜೊತೆ ಚರ್ಚೆ ಮಾಡಿ ನಾವು ಇವ್ರನ್ನ ಶೆಡ್ಯೂಲ್ಗೆ ಸೇರಿಸ್ಕೊಂಡಿದ್ವಿ. ಶೆಡ್ಯೂಲ್ಗಳು ಕೂಡ ಈಗ ಮೊದಲಿದ್ದದ್ದು 40 ಇದ್ದದ್ದು 81 ಆಗಿದೆ. ಅದರಲ್ಲಿ ತಮ್ಮ ಸರ್ಕಾರ ಇದ್ದಾಗ ಶೆಡ್ಯೂಲ್ಗಳನ್ನು ಜಾಸ್ತಿ ಮಾಡಿದ್ರು. ಅದ್ರ ಬಗ್ಗೆನೂ ಕೂಡ ನಮ್ಗೆ ಖಂಡಿತವಾಗ್ಲೂ ಗೌರವ ಇದೆ ಸರ್ಕಾರಕ್ಕೆ. ಅದಕ್ಕೆ ನಾವು ಮತ್ತೆ ತಮ್ಮ ಹತ್ರ ಮನವಿ ಮಾಡಕ್ಕೆ ಬಂದಿದ್ವಿ ಏನಂದ್ರೆ ಸರ್, ಇಲ್ಲಿ ಇವ್ರನ್ನ ಇದೇ ಉದ್ಯೋಗಗಳಲ್ಲಿ ಉಳಿಸ್ಕೋಬೇಕನ್ನೋದು ಸರ್. ಇಷ್ಟು ಜನರನ್ನ ಇದೇ ಉದ್ಯೋಗದಲ್ಲಿ ಉಳಿಸ್ಕೋಬೇಕು ಅನ್ನೋದು ನಮ್ಮ ಪ್ರಧಾನ ಬೇಡಿಕೆ ಸರ್.
ಬರೀ ಮಹಿಳೆಯರೇ ಜಾಸ್ತಿ ಇದಾರಲ್ಲ
ಇಲ್ಲ ಸರ್, ಎಲ್ಲರೂ ಇದಾರೆ. ಆ ಕೆಲಸಗಳಂತವು ಜಾಸ್ತಿ ಇದಾವೆ ಸರ್.
ಅಲ್ಲಮ್ಮ. ನಿಮ್ಗೆ ಈ ಸರ್ಕಾರ ಬಂದ್ಮೇಲೆ ಅನುಕೂಲ ಆಗಿಲ್ವೇನ್ರಮ್ಮ? ಅನುಕೂಲ ಆಗಿಲ್ಲ ಅಂದ್ರೆ ಹೇಳ್ಬಿಡಿ, ನನ್ಗೇನು ಬೇಜಾರಿಲ್ಲ. 5 ಗ್ಯಾರಂಟಿ ಕೊಟ್ಟು ಪ್ರತಿ ಒಂದು ಕುಟುಂಬಕ್ಕೂ ಇವತ್ತು ಈ ರಾಜ್ಯದಲ್ಲಿ ಎಷ್ಟು ಸಾವಿರ ಕುಟುಂಬ ಇದೆ ಅಷ್ಟು ಕುಟುಂಬಕ್ಕೂ 2-2 ಸಾವಿರ ರೂಪಾಯಿ ಹೋಗುತ್ತೆ ಕರೆಂಟ್. ಒಂದ್ ನಿಮಿಷ ಕೇಳಮ್ಮ, ಒಂದ್ ನಿಮಿಷ ಕೇಳಮ್ಮ.
ಕೇಳ್ರಿ ಕೇಳ್ರಿ ಅವ್ರು ಹೇಳೋದಕ್ಕೆ.
ನೀವೆಲ್ಲ ಎಲ್ಲಾರು ಹೊರಗಡೆ ಹೋದವ್ರಿಗೆ ಬಸ್ ಚಾರ್ಜ್ ಕೇಳ್ತಾರೆ ನಮ್ಮ ನಿಮ್ಗೆ? ಈ ದೇಶದಲ್ಲಿ ಎಲ್ಲೂ ಇಲ್ಲದೆ ಇರ್ತಕ್ಕಂಥ ಈ 5 ಗ್ಯಾರಂಟಿ 1,25,000 ಕೋಟಿ ಈ 2 ವರ್ಷದಲ್ಲಿ ಪ್ರತಿಯೊಬ್ಬರ ಅಕೌಂಟ್ಗೆ ಹೋಗಿರ್ತಕ್ಕಂಥದ್ದು ಎಲ್ಲ 5 ಗ್ಯಾರಂಟಿಯಿಂದ. ಸೊ ಎಲ್ಲಾ ಸಮಸ್ಯೆನ ಎಲ್ಲರೂ ಬಗೆ, ನೀವು ನಿಮ್ ಕುಟುಂಬದಲ್ಲಿ 4 ಜನ ಮಕ್ಳಿದ್ರೆ ಎಲ್ರಿಗೂ ಎಲ್ಲಾ ಸಮಸ್ಯೆನ ಒಂದೇ ಸಲ ಬಗೆಹರಿಸ್ತೀರಾ? ಒಂದೇ ಸಲ 5 ಜನಕ್ಕೂ ಮನೆ ಕಟ್ಕೊಡ್ತೀರಾ?
ಸೊ ಒಟ್ಟಿಗೆ ಅಲ್ವಾ, ಸರ್ಕಾರ ಅಂದ್ರೂ ಅಷ್ಟೇ, ಬರೋದನ್ನೇ ಎಲ್ರಿಗೂ ಹಂಚ್ಬೇಕು. 7 ಕೋಟಿ ಜನ ಇದ್ದಾರೆ, 31 ತಾಲೂಕಿದೆ, 224 ಕ್ಷೇತ್ರ ಇದೆ. ಯಾವ್ದು ಏನ್ ಬಂದ್ರು ಎಲ್ಲರನ್ನೂ ಸಮಾನವಾಗಿ ನೋಡ್ಬೇಕಾಗತ್ತೆ. ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಬಂದ ಮೇಲೆ 5 ಗ್ಯಾರಂಟಿ ಅಲ್ಲದೆ ರೈತರ ಅನೇಕ ಸಮಸ್ಯೆಗಳು ಸ್ಪಂದಿಸ್ತಾ ಇದೆ. ಮತ್ತು ನೌಕರಿಗೆ ಯಾರಿಗಾರ ಚೆಕ್ ಬೋನಸ್ ಆಗೋದು, ಸಂಬಳ ನಿಂತಿರೋದು, ನಿಮ್ಮ ಪೆನ್ಷನ್, ಮಕ್ಕಳು ಕೊಡೋ ಕಾರ್ಯಕ್ರಮ ಯಾವುದನ್ನು ನಿಲ್ಲಿಸಿಲ್ಲ. ನೀವೇನ್ ಇವಾಗ ನಿಮ್ ಬೇಡಿಕೆಯನ್ನು ಸಲ್ಲಿಸ್ತಾ ಇದೀರಿ, ಹೊರಗುತ್ತಿಗೆನಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರಿಗೆ ಅನ್ಯಾಯ ಆಗ್ಬಾರ್ದು ಅಂತ ಏನ್ ಹೇಳಿದ್ರಿ, ಅದನ್ನೂ ಸಹ ಗಂಭೀರವಾಗಿ ತಗೊಂಡು ನಿಮ್ಗೆ ಅನ್ಯಾಯ ಆಗದಂಗೆ ಏನ್ ಮಾಡ್ಲಿಕ್ಕೆ ಸಾಧ್ಯ ಅಂತ ಯೋಚನೆ ಮಾಡ್ತಾ ಇದ್ವಿ. ನಮ್ಮಲ್ಲಿ ಕಮಿಟಿ ಮಾಡಿರ್ತಕ್ಕಂಥದ್ದು ಅದನ್ನೇ ಎಲ್ಲರೂ ಸಲಹೆ ಕೊಡ್ತಾ ಇದ್ದಾರೆ. ನಿಮ್ಮನ್ನು ಓಡಿಸಿ ಇನ್ನೊಬ್ರು ತಗೋಬೇಕು ಅಂದ್ರೆ ನಿಮ್ಗೆ ನ್ಯಾಯ ಕೊಟ್ಟು ಇನ್ನೊಬ್ರು ತಗೋತಕ್ಕಂಥದ್ದು ಬಹಳ ಮುಖ್ಯ ಇದೆ. ಸೊ ಅದನ್ನ ಯಾವ್ಯಾವ ರೀತಿಯಲ್ಲಿ ಮಾಡ್ಬೇಕು ಅಂತ ಹೇಳಿ ಒಂದು ಯೋಚನೆ ಮಾಡಿ ಮಾಡ್ಬೇಕಾಗತ್ತೆ. ಸಡನ್ ಆಗಿ ಒಂದೇ ಸಲ ಎಲ್ಲವೂ ತೀರ್ಮಾನ ಮಾಡಕ್ಕಾಗಲ್ಲ. ನಿಮ್ಮನ್ನ ಬೀದಿ ತಳ್ಳೋ ಪ್ರಶ್ನೆ ಇಲ್ಲ, ಸಮಾಧಾನ ಆಗಿರಿ. ಆದಷ್ಟು ನಿಮ್ಗೂ ನ್ಯಾಯ ಕೊಡಿಸುವಂತ ಕಾರ್ಯಕ್ರಮವನ್ನ ನಮ್ಮ ಕ್ಯಾಬಿನೆಟ್ ಅಲ್ಲಿ ನನ್ನ ಮುಖ್ಯಮಂತ್ರಿಗಳ ನಾಯಕತ್ವದಲ್ಲಿ ಮಾಡೋಣ. ಏನಾದ್ರು ಇದ್ರೆ ನಿಮ್ಮ ಸಂಘಟನೆಯವರು ಕರೆಸಿ ಮಾತಾಡ್ತೀವಿ. ಎಲ್ರಿಗೂ ನಮಸ್ಕಾರ.
ಸರ್ ಒಂದು ನಿಮಿಷ, ಸರ್ ಒಂದು ನಿಮಿಷ, ವೋಟ್ ಆಫ್ thanks ಒಂದು ನಿಮಿಷ ಸರ್. ಹೇಳಿ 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 ಬೇಗ.
ಸರ್ ಸರ್
ಪುಲ್ವಾಮಾದಲ್ಲಿ ಕೇರ್ ಹಾಸ್ಪಿಟ್ಲಲ್ಲಿ ಸರ್ ತುಂಬ ಅನ್ಯಾಯ. 30 ವರ್ಷದಿಂದ ಮಾಡ್ತಾ ಇದ್ದಾರೆ 200 ರೂಪಾಯಿ. ಈಗ ವಯಸ್ಸಾಯ್ತು, ಹೋಗಿ ಹೋಗಿ ಅಂತಾರಲ್ಲ.
ಮೈಸೂರು ಕೊಡಿ ಕೊಡಿ ಕೊಡಿ.
ಮೈಸೂರು ಸರ್, ಮೈಸೂರಿನಲ್ಲಿ.
ಈಗ 2000 ರೂಪಾಯಿ ಪ್ರಕಾರ ನಿಲ್ಸ್ಬಿಟ್ರು.
ವೋಟ್ ಆಫ್ thanks ಹೇಳ್ಬಿಡ್ತೀನಿ.
ಹಾಂ ಸರ್ ಸರ್
ಇಷ್ಟು ವರ್ಷ ಕೆಲಸ
ಒಂದು ನಿಮಿಷ, ಒಂದು ನಿಮಿಷ ಕೊಡಿ.
ಸರ್ ಒಂದು ನಿಮಿಷ, ಒಂದು ನಿಮಿಷ ಸರ್.
ಆಯ್ತು, ನಿಮಿಷ ಮೇಡಮ್.
ಈಗ ಮಾನ್ಯ ಮುಖ್ಯಮಂತ್ರಿಗಳ ಪರವಾಗಿ ಮತ್ತು ಸರ್ಕಾರದ ಪರವಾಗಿ ಸನ್ಮಾನ್ಯ ಹಿರಿಯ ಸಚಿವರಾಗಿರ್ತಕ್ಕಂಥ ಚಲುವರಾಯಸ್ವಾಮಿ ಅವರು ಇವತ್ತು ಬಂದು ನಮ್ಮ ಮನವಿ ಪತ್ರವನ್ನು ಸ್ವೀಕರಿಸಿದ್ದಾರೆ.
ಮಾತಾಡಿದ್ರು.
ಮತ್ತು ಸರ್ಕಾರದಲ್ಲಿ ಏನೊಂದು ಚಿಂತನೆ ನಡೀತಾ ಇದೆ ನಿಮ್ಮ ಪರವಾಗಿ ಅಂತೇಳಿ ಅನ್ನೋದನ್ನ ವಿಷಯವನ್ನು ಕೂಡ ಅವರು ನಿಮ್ಮ ಮುಂದೆ ಇಲ್ಲಿ ಹೇಳಿದ್ದಾರೆ, ಭರವಸೆ ಕೊಟ್ಟಿದ್ದಾರೆ.